ಮಕ್ಕಳಲ್ಲಿ ಬುದ್ಧಿಶಕ್ತಿಯನ್ನು ವೃದ್ಧಿಸಲು ಮನೆಮದ್ದುಗಳು. ತುಂಬ ಜನ ಮಕ್ಕಳು ಎಷ್ಟೇ ಕಷ್ಟಪಟ್ಟರೂ ಕೂಡ ಅವರು ಓದ್ತಕ್ಕಂಥ ವಿಚಾರಗಳು ಅವರ ನೆನಪಿನಲ್ಲಿರೋದಿಲ್ಲ. ಮಕ್ಕಳು ಸಹಜವಾಗಿ ಪ್ರಕೃತಿಯೊಂದಿಗೆ ಬೆರೀತಾ ಇಲ್ಲ. ವಿಡಿಯೋ ಗೇಮು, TV, mobile ಇದರಲ್ಲಿ ಆಟ ಆಡ್ತವೆ. ಮಕ್ಕಳ ಒಳಗಿರ್ತಕ್ಕಂಥ ಸ್ವಾಸ್ಥ್ಯವನ್ನು, ಮೆದುಳಿನ ಒಂದು ಕ್ರಿಯಾಶಕ್ತಿಯನ್ನು ಸ್ವಸ್ಥವಾಗಿರ್ತಕ್ಕಂಥದ್ರಲ್ಲಿ ಇದರಿಂದ ತೊಂದರೆ ಆಗ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳಲ್ಲಿ ಬುದ್ಧಿಶಕ್ತಿಯನ್ನು ವೃದ್ಧಿಸಲು ಮನೆಮದ್ದುಗಳು. ತುಂಬ ಜನ ಮಕ್ಕಳು ಎಷ್ಟೇ ಕಷ್ಟಪಟ್ಟರೂ ಕೂಡ ಅವರು ಓದ್ತಕ್ಕಂಥ ವಿಚಾರಗಳು ಅವರ ನೆನಪಿನಲ್ಲಿರೋದಿಲ್ಲ. ಓದಿದ ತಕ್ಷಣ ಸ್ವಲ್ಪ ಹೊತ್ತಿನಲ್ಲಿ ಮರೆತು ಬಿಡ್ತಾರೆ. ಏಕಾಗ್ರತೆ, ಕಾನ್ಸಂಟ್ರೇಷನ್ ಇರೋದಿಲ್ಲ ಯಾವ ವಿಚಾರಗಳನ್ನು ಕೇಳ್ತಕ್ಕಂಥದ್ದು. ಹೀಗಾಗಿ ತುಂಬ ಜನ ಮಕ್ಕಳು ಓದಿನಲ್ಲಿ ತುಂಬ ಹಿಂದೆ ಬೀಳ್ತಾರೆ. ಇದರಿಂದ ಅವರು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ಅಚೀವ್ ಮಾಡಬೇಕು ಅಂತಿರ್ತಾರೆ, ಅದು ಕೂಡ ಮಾಡಲಿಕ್ಕಾಗದೆ ತಂದೆ ತಾಯಿಗಳಿಗೂ ಕೂಡ ತುಂಬ ಬೇಜಾರು ಅನ್ನಿಸ್ತದೆ. ಇಂತಹ ಪರಿಸ್ಥಿತಿಯನ್ನು ನಾವು ತುಂಬ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಅಂದರೆ ಈಗಿನ ವಿದ್ಯಾಭ್ಯಾಸದ ವ್ಯವಸ್ಥೆ, ಅದರ ಜೊತೆ ಜೊತೆಗೆ ಮಕ್ಕಳು ಸಹಜವಾಗಿ ಪ್ರಕೃತಿಯೊಂದಿಗೆ ಬೆರೀತಾ ಇಲ್ಲ. ನಾವೆಲ್ಲ ಮಣ್ಣು, ಕಲ್ಲು, ಕಟ್ಟಿಗೆ ಇದರಲ್ಲೇ ಆಟ ಆಡ್ತಾ ಇದ್ವಿ. ಈಗಿನ ಮಕ್ಕಳು ವಿಡಿಯೋ ಗೇಮು, TV, mobile ಇದರಲ್ಲಿ ಆಟ ಆಡ್ತವೆ. ಇದು ಮಕ್ಕಳ ಒಳಗಿರ್ತಕ್ಕಂಥ ಸ್ವಾಸ್ಥ್ಯವನ್ನು, ಅದರ ಜೊತೆಗೆ ಮೆದುಳಿನ ಒಂದು ಕ್ರಿಯಾಶಕ್ತಿಯನ್ನು ಸ್ವಸ್ಥವಾಗಿರ್ತಕ್ಕಂಥದ್ರಲ್ಲಿ ಇದರಿಂದ ತೊಂದರೆ ಆಗ್ತಾ ಇದೆ. ಹಾಗಾಗಿ ಮಕ್ಕಳ ದೈಹಿಕ ಒಂದು ಶಕ್ತಿ, ಮಾನಸಿಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ, ಮೆದುಳಿನ ಚುರುಕುಗೊಳಿಸುವ, ಏಕಾಗ್ರತೆಯನ್ನು ಗಟ್ಟಿಗೊಳಿಸುವ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೋಡೋಣ. ಒಂದನೆಯ ಮನೆಮದ್ದು ಅಂತ ಹೇಳಿದ್ರೆ ಅಶ್ವಗಂಧ ಚೂರ್ಣ 100 ಗ್ರಾಂ, ಶಂಖಪುಷ್ಪಿ ಚೂರ್ಣ 100 ಗ್ರಾಂ, ಜ್ಯೇಷ್ಠ ಮಧುವಿನ ಚೂರ್ಣ, ಅದಕ್ಕೆ ಎಷ್ಟಿ ಮಧು ಅಂತ ಕರೀತಾರೆ, ಅದು ಕೂಡ 100 ಗ್ರಾಮ್. ಹಾಗೆಯೇ ಬ್ರಾಹ್ಮಿ ಚೂರ್ಣ 50 ಗ್ರಾಮ್, ಶತಾವರಿ ಚೂರ್ಣ 100 ಗ್ರಾಮ್. ಇವೆಲ್ಲವೂ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಅಥವಾ ಆಯುರ್ವೇದಿಕ್ ಅಂಗಡಿಗಳಲ್ಲಿ ತೆಗೆದುಕೊಂಡು ಬನ್ನಿ. ಹೀಗೆ ಇವುಗಳೆಲ್ಲವನ್ನು ಸೇರಿಸಿ, ಆ ಚೂರ್ಣಗಳನ್ನೆಲ್ಲ ಸೇರಿಸಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡಿ. ಆ ಮಿಶ್ರಣದ ಒಂದು ಚೂರ್ಣವನ್ನು ತುಂಬ ಚಿಕ್ಕ ಮಕ್ಕಳಿದ್ದರೆ, ಒಂದು 3 ವರ್ಷದ ಮೇಲ್ಪಟ್ಟು ನಿಮಗೆ ಒಂದು 5 ವರ್ಷದ ಒಳಗಿದ್ದರೆ 1 ಅಥವಾ 2 ಚಿಟಿಕೆಯನ್ನು ಕೊಡ್ಬೋದು. 1 ಅಥವಾ 2 ಚಿಟಿಕೆ ಅಷ್ಟೇ, ಅರ್ಧ ಚಮಚ ಜೇನಿನಲ್ಲಿ. 5 ವರ್ಷದ ಮೇಲ್ಪಟ್ಟ ಮಕ್ಕಳು 5 ವರ್ಷದಿಂದ 10 ವರ್ಷದ ಒಳಗಡೆ ಇದ್ದರೆ 1/4 ಚಮಚದಿಂದ ಅರ್ಧ ಚಮಚದವರೆಗೆ ಕೊಡ್ಬೋದು. 10 ವರ್ಷದಿಂದ 20 ವರ್ಷದ ಮಕ್ಕಳು ಏನಾರಿದ್ದರೆ 1 ಚಮಚದವರೆಗೆ ತೆಗೆದುಕೊಳ್ಬೋದು. 20 ವರ್ಷದ ಮೇಲ್ಪಟ್ಟರಿದ್ದರೆ ಒಂದು ಅರ್ಧ ಚಮಚದವರೆಗೂ, ಅಂದರೆ 1.5 ಚಮಚದವರೆಗೂ ಸೇವನೆ ಮಾಡಬಹುದು. ಇದನ್ನು ಜೇನು ಅಥವಾ ತುಪ್ಪದೊಂದಿಗೆ ಸೇವನೆ ಮಾಡಬೇಕು. ನಾಟಿ ಹಸುವಿನ ತುಪ್ಪ ಅಥವಾ ಜೇನು, ಅಥವಾ ಜೇನು ಮತ್ತು ತುಪ್ಪ ಇವೆರಡನ್ನೂ ಸೇರಿಸಿ ಈ ಚೂರ್ಣದಲ್ಲಿ ಸೇವನೆ ಮಾಡಬಹುದು. ಆದರೆ ಜೇನು ಮತ್ತು ತುಪ್ಪದ ಪ್ರಮಾಣ ಸಮ ಇರಬಾರದು. ಈಗ ಈ ಚೂರ್ಣ ತೆಗೆದುಕೊಂಡ್ವಿ, ಅದರಲ್ಲಿ ಅರ್ಧ ಚಮಚ ತುಪ್ಪ ಹಾಕಿದರೆ 1 ಚಮಚ ಜೇನಿರಬೇಕು. ಅಥವಾ 1 ಚಮಚ ಜೇನಿದ್ರೆ ಒಂದು ಅರ್ಧ ಚಮಚ ತುಪ್ಪ ಇರಬೇಕು. ಹೀಗೆ ಜೇನುತುಪ್ಪ ಮತ್ತು ಹಸುವಿನ ತುಪ್ಪದ ಪ್ರಮಾಣವನ್ನು ಸಮವಾಗಿ ಸೇವನೆ ಮಾಡೋದ್ರಿಂದ ಅದೇನಾಗುತ್ತೆ, ವಿರುದ್ಧ ಆಗ್ತದೆ. ಹೀಗೆ ಈ ಚೂರ್ಣವನ್ನು ನೀವು ಮಕ್ಕಳಿಗೆ ಕೊಡಿ, ಮಕ್ಕಳು ಬಹಳ ಚೆನ್ನಾಗಿ ಚತುರ್ಮತಿಗಳಾಗ್ತಾರೆ. ಇದು ಮೆದುಳನ್ನು ಕ್ರಿಯಾಶೀಲಗೊಳಿಸುವ ಮೇಧ್ಯ ಅಂಶಗಳನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚೂರ್ಣ. ಹಾಗೂ ಇದರಿಂದ ಮೆದುಳಿನಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳು, ಮೆಲೋಟೋನಿನ್ ಹಾರ್ಮೋನ್ ಆಗಿರ್ಬೋದು, ಹಾಗೂ ಆಕ್ಸಿಟೋಸಿನ್, ಡೋಫೋಮಿನ್ ಇವೆಲ್ಲವುಗಳ ಕ್ರಿಯಾಶಕ್ತಿ DMT ಅಂತಕ್ಕಂಥ ಒಂದು ಹಾರ್ಮೋನ್ ಉತ್ಪತ್ತಿ ಆಗ್ತದೆ. ಹೀಗೆ ಇವೆಲ್ಲವುಗಳನ್ನು ಕೂಡ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಈ ಒಂದು ಮನೆಮದ್ದಿಗಿದೆ. ಈ ಮೂಲಕವಾಗಿ IQ level, EQ level, SQ ಲೆವೆಲನ್ನು ಇದು ಸಮತೋಲನದಲ್ಲಿರಿಸಿ ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸಿ ಜ್ಞಾಪಕ ಶಕ್ತಿಯ ಒಂದು ವ್ಯವಸ್ಥೆಯನ್ನು ಇದು ಬಹಳ ಕ್ರಿಯಾಶೀಲಗೊಳಿಸೋದ್ರಿಂದ ಮಕ್ಕಳು ಓದಿರೋದನ್ನೆಲ್ಲ ನೆನಪಿಟ್ಕೊಳ್ತವೆ. ಏಕಾಗ್ರತೆ ಶಕ್ತಿ ಕ್ರಿಯಾಶೀಲ ಆಗಿರೋದ್ರಿಂದ ಮಕ್ಕಳು ಒಂದೇ ಸರಿ ವಿಚಾರಗಳನ್ನ ತಿಳ್ಕೊಳ್ತಕ್ಕಂಥ ಆ ಗ್ರಾಸ್ಪಿಂಗ್ ಪವರಲ್ಲಿ ಬರ್ತದೆ.
ಹೀಗೆ ಇದನ್ನು ಮಾಡ್ಬೋದು. ಮತ್ತು ರಾತ್ರಿ ಮಲಗುವ ಸಂದರ್ಭದಲ್ಲಿ ಮೂಗಿನಲ್ಲಿ ಒಂದು 2ರಿಂದ 3 ಹನಿ ತುಪ್ಪ ಹಾಕಿ ಮಲ್ಕೊಳ್ಳೋದ್ರಿಂದ ಅದು ಮೆದುಳಿನ ಜೀವಕೋಶಗಳಿಗೆ ಚೆನ್ನಾಗಿ ಆಕ್ಸಿಜನ್ ಬ್ಲಡ್ ಸಪ್ಲೈ ಮಾಡೋದ್ರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯ ಕೆಲಸ ಮಾಡುತ್ತೆ. ಈ ಮೂಗಿನಲ್ಲಿ ರಾತ್ರಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಹಾಕೋಬೋದು. ಹೀಗೆ ಹಾಕೋದ್ರಿಂದ ಮೆದುಳು ಚುರುಕಾಗುತ್ತೆ, ಮಕ್ಕಳಲ್ಲಿ ಏಕಾಗ್ರತೆ, ಜ್ಞಾಪಕ ಶಕ್ತಿ ವೃದ್ಧಿಯಾಗಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಯಾಕಂದರೆ ಮೆದುಳಿನ ದ್ವಾರವೇ ಮೂಗು. ಹಾಗಾಗಿ ಮೆದುಳಿಗೆ ಈ ಒಂದು ಎಣ್ಣೆ ಅಥವಾ ತುಪ್ಪ ಹಾಕೋದ್ರಿಂದ ಅದು ಸ್ನಿಗ್ಧತೆ ನಮ್ಮ ಮೆದುಳಿನ ಎಲ್ಲ ಸರ್ಕ್ಯುಲೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಹಾಗೂ ಅಲ್ಲಿ ಪ್ರಾಣವಾಯುವಿನ ಕೊರತೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನು ಇದು ದೂರ ಮಾಡ್ತದೆ. ಮತ್ತು ಹಸಿ ಎಲೆಗಳು ಸಿಕ್ಕರೆ ಒಂದೆಲಗ ಅಂತ ಕರೀತಾರೆ, ಒಂದೆಲಗ, ಮಂಡೂಕ ಪರ್ಣಿ ಅಂತ ಕರೀತಾರೆ ಅದನ್ನು. ಬ್ರಾಹ್ಮಿ ಬೇರೆ, ಒಂದೆಲಗವನ್ನೇ ಬ್ರಾಹ್ಮಿ ಅಂತ ಕೆಲವು ಜನ ಕರೀತಾರೆ, ಅದು ಹಾಗಾಗೋದಿಲ್ಲ. ಮಂಡೂಕ ಪರ್ಣಿ, ಒಂದೆಲಗ. ಬ್ರಾಹ್ಮಿ ಎಲೆ ಚಿಕ್ಕ ಚಿಕ್ಕದಿರ್ತದೆ, ಮಂಡೂಕ ಪರ್ಣಿ ಅಂದರೆ ಒಂದೆಲಗದ ಎಲೆ ದೊಡ್ಡ ದೊಡ್ಡದಿರ್ತದೆ. ಆ ಎಲೆಗಳನ್ನು ನೀವು ಮಕ್ಕಳಿಗೆ ಪ್ರತಿನಿತ್ಯ ಒಂದು 3-4 ಎಲೆಗಳನ್ನು ತಿನ್ನಿಸೋದ್ರಿಂದ ಮಕ್ಕಳ ಬುದ್ಧಿ ಚುರುಕಾಗುತ್ತೆ. ಹೀಗೆ ಇವುಗಳನ್ನ ಸರಿಯಾಗಿ ನಿಮಗೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ ನಾವು ಬಹಳ ಒಳ್ಳೆಯ ಒಂದು ಸಿರಪ್ಪನ್ನು, ಮೆದುಳಿನ ಕ್ರಿಯಾಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಸಿರಪ್ಪನ್ನು ಮಾಡಿದೆವು, ಮನೋಸಂಸ್ಕಾರ ಕಷಾಯ ಅಂತ. ಅದರಲ್ಲಿ ಸ್ವರ್ಣ ಭಸ್ಮವನ್ನು ಕೂಡ ಹಾಕಿ ಮಾಡಿದ್ದೇವೆ. ಅದನ್ನು ನೀವು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ಬಹಳ ಚೆನ್ನಾಗಿ ಚುರುಕಾಗ್ತಾರೆ. ಕೆಲವು ಜನ ತೊದಲು ಮಕ್ಕಳು ಕೂಡ ಆ ಕಷಾಯವನ್ನು ಕುಡಿಯೋದ್ರಿಂದ ಆ ತೊದಲುವ ಸಮಸ್ಯೆಯಿಂದನೂ ಕೂಡ ಹೊರಗೆ ಬಂದಿರೋ ನಾವು ಹಲವಾರು ಒಂದು ನಾವು ಮಕ್ಕಳನ್ನು ನಾವು ನೋಡಿದ್ದೇವೆ. ಹಾಗಾಗಿ ನೀವು ಮನೆಮದ್ದುಗಳನ್ನು ಪ್ರಯತ್ನ ಮಾಡಿ ಅದರಲ್ಲಿ ಸಕ್ಸಸ್ ಆಗ್ತೀರ. ಅದರಲ್ಲೂ ಆಗಿಲ್ಲ ಅಂದರೆ ಈ ಒಂದು ಕಷಾಯವನ್ನು ನೀವು ತರಿಸ್ಕೊಂಡು ಉಪಯೋಗ ಮಾಡ್ಬೋದು. ಜೊತೆಗೆ ಪ್ರಾಣಾಯಾಮಗಳನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು ನೀವು. ಕಪಾಲಭಾತಿ ಪ್ರಾಣಾಯಾಮ, ಅಪಾನ ಮುದ್ರೆಯಲ್ಲಿ, ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಜೋಡಿಸೋದು. ಪ್ರಾಣ ಮುದ್ರೆಯಲ್ಲಿ ಉಂಗುರು ಬೆರಳು, ಕಿರು ಬೆರಳು, ಹೆಬ್ಬೆರಳನ್ನು ಜೋಡಿಸೋದು. ಜ್ಞಾನ ಮುದ್ರೆ, ಮೊದಲು ಅಪಾನ ಮುದ್ರೆ, ಆಮೇಲೆ ಪ್ರಾಣ ಮುದ್ರೆ, ಕೊನೆಗೆ ಜ್ಞಾನ ಮುದ್ರೆ. ಈ ಮೂರು ಮುದ್ರೆಯಲ್ಲಿ ಕಪಾಲಭಾತಿ ಅಭ್ಯಾಸ ಮಾಡೋದು.
ಹೀಗೆ ಈ ಅಭ್ಯಾಸವನ್ನು ನೀವು ಸರಿಯಾಗಿ ಕ್ರಮಬದ್ಧವಾಗಿ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ, ಮೆದುಳಿನ ಕ್ರಿಯಾಶಕ್ತಿ ವೃದ್ಧಿ ಆಗುತ್ತೆ. ಕಪಾಲ ಬಾತಿ ಅಂದ್ರೇ, ಕಪಾಲ ಅಂದರೆ ಮೆದುಳು, ಬಾತಿ ಅಂದರೆ ಬೆಳಕು. ನೋಡಿ, ಮೆದುಳಿಗೆ ಬೆಳಕು, ಮೆದುಳಿಗೆ ದಿವ್ಯ ಶಕ್ತಿಯನ್ನು ಒದಗಿಸ್ತಕ್ಕಂಥ ಪ್ರಾಣಾಯಾಮ ಅಂಥೇಳಿ ಈ ಪ್ರಾಣಾಯಾಮದ ಹೆಸರಿನಲ್ಲೇ ಅದರ ಅರ್ಥ ಇದೆ. ಕಪಾಲ ಮೆದುಳು, ಬಾತಿ ಬೆಳಕು. ಬೆಳಕು ಅಂದರೆ ಯಾವ ಬೆಳಕು? ಜ್ಞಾನದ ಬೆಳಕು, ಏಕಾಗ್ರತೆಯ ಬೆಳಕು, ಆಧ್ಯಾತ್ಮಿಕತೆಯ ಬೆಳಕು. ಹೀಗೆ ಮೆದುಳನ್ನು ಚುರುಕುಗೊಳಿಸ್ತಕ್ಕಂಥ ಪ್ರಾಣಾಯಾಮ. ಅದಾದಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಮತ್ತು ಭ್ರಾಮರಿ ಪ್ರಾಣಾಯಾಮ. ಇವೆಲ್ಲ ಮಕ್ಕಳಿಗೆ ನೀವು ಮಾಡಿಸ್ಬೇಕು. ಶೀರ್ಷಾಸನ ಮಾಡಿಸೋದು, ಸೂರ್ಯ ನಮಸ್ಕಾರ ಮಾಡಿಸೋದು, ಇವೆಲ್ಲ ನಾವು ಎಪಿಸೋಡ್ನಲ್ಲಿ ಮಾಡಿ ಹೇಳಿದ್ದೇವೆ ಇದ್ರ ವಿಚಾರಗಳನ್ನು. ಸೂರ್ಯ ನಮಸ್ಕಾರದ್ದು, ಪ್ರಾಣಾಯಾಮದ್ದು ನಾವು ayurveda tips in kannada ಚಾನಲಲ್ಲಿ ಹಲವಾರು ವಿಡಿಯೋಗಳನ್ನ ಹಾಕಿದ್ದೇವೆ. ನೀವು vaidyasri channabasavanna ಪ್ರಾಣಾಯಾಮ ಅಂತ ಸರ್ಚ್ ಮಾಡಿದ್ರೆ ಆ ವಿಡಿಯೋಗಳೆಲ್ಲ ಸಿಗ್ತವೆ, ಅದನ್ನು ನೀವು ನೋಡ್ಬೋದು. ಆ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋದ ಲಿಂಕ್ ಬೇಕಾದರೂ ಹಾಕಿರ್ತಾರೆ, ಅದನ್ನು ಕೂಡ ತಾವು ಗಮನಿಸಿ. ನೀವು ಅದನ್ನು ಸರಿಯಾಗಿ ತಿಳ್ಕೊಂಡು ಮಕ್ಕಳಿಗೆ ಹೇಳ್ಕೊಡಿ. ಯಾಕಂದರೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಸರಿ, ತಪ್ಪಿದರೆ ಪ್ರಾಣಕ್ಕೆ ಯಮ. ಅದಕ್ಕೆ ನೀವು ಅದರ ಬಗ್ಗೆ ಸಂಪೂರ್ಣವಾಗಿ ನಾಲೆಜ್ ಇದ್ದರೆ ಅದನ್ನು ಮಕ್ಕಳಿಗೆ ಹೇಳ್ಕೊಡಿ. ಇಲ್ಲಾಂದರೆ ನೀವೇನು ಮಾಡಬೇಕು, ಮಕ್ಕಳನ್ನು ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಅವರಿಗೆ ಪ್ರಾಣಾಯಾಮ ನೀವು ಅಭ್ಯಾಸ ಮಾಡಿಸ್ಬೇಕು ಮಕ್ಕಳಿಗೆ. ನಮ್ಮಲ್ಲೂ ಕೂಡ ಮಕ್ಕಳಿಗೆ ವಿಶೇಷ ತರಬೇತಿ ಶಿಬಿರಗಳಿರ್ತವೆ, ಅಲ್ಲೂ ಕೂಡ ಬೇಸಿಗೆ ರಜೆಯಲ್ಲಿ ತಾವು ಮಕ್ಕಳನ್ನು ಸೇರಿಸ್ಬೋದು. ಹೀಗಾಗಿ ಈ ಒಂದು ಉದ್ದೇಶದಿಂದ ನಾವು ಹೇಳೋದೇನಂತ ಹೇಳಿದ್ರೆ, ಮಕ್ಕಳಿಗೆ ಈ ಮೆಮೊರಿ ಟಾನಿಕ್ಸ್ ಅಂಥೇಳಿ ಕೆಮಿಕಲ್ ಔಷಧಿಗಳನ್ನ ಕೆಲವರು ಕೊಡ್ತಾರೆ. ಅವೆಲ್ಲ ಅಪಾಯಕಾರಿ ಮಕ್ಕಳಿಗೆ, ಲಿವರ್ಗೆ, ಕಿಡ್ನಿಗೆ ಅದರಿಂದ ತೊಂದರೆ ಆಗೋ ಚಾನ್ಸಸ್ಗಳು ಇರ್ತವೆ. ಅದರ ಬದಲಾಗಿ ನ್ಯಾಚುರಲ್ ಆಗಿಯೇ ನೀವು ಯೋಗ ಪ್ರಾಣಾಯಾಮದ ಮೂಲಕ ಆಹಾರದಲ್ಲಿ ಮುಖ್ಯವಾಗಿ ಏನು ಅಂತೇಳಿದ್ರೆ ಮಕ್ಕಳಿಗೆ ಹಾಲು, ಬೆಣ್ಣೆ, ತುಪ್ಪ ಇವುಗಳನ್ನ ಸರಿಯಾಗಿ ಕೊಡಬೇಕು. ನಾಟಿ ಹಸುಂದಾದರೆ ಒಳ್ಳೆಯದು. ಜರ್ಸಿ ಹಸುಂದಾದರೆ ಸಣ್ಣ ಸಣ್ಣ ಮಕ್ಕಳಿಗೆ ಕೆಲವೊಬ್ಬರಲ್ಲಿ ಹಾಲು, ತುಪ್ಪ, ಬೆಣ್ಣೆ ತಿನ್ನೋದ್ರಿಂದ ಅಲರ್ಜಿ, ಕಫ ಸಮಸ್ಯೆಗಳು ಇರ್ತವೆ, ಅಂಥವ್ರಿಗೆ ಕೊಡಬಾರ್ದು. ಮತ್ತು ವಾಲ್ನಟ್ ಅಂತ ಒಂದು ಸಿಗ್ತದೆ, ಮೆದುಳಿನ ಆಕಾರದಲ್ಲೇ ಇರ್ತದೆ. ಆ ವಾಲ್ನಟ್ಟು, ಬಾದಾಮಿ, ಖರ್ಜೂರ ಈ ಮೂರು ಕಾಂಬಿನೇಷನ್ ಬಹಳ ಒಳ್ಳೆಯದು ಮೆದುಳಿಗೆ. ಇದನ್ನು ನೆನೆಸಿ ಮಕ್ಕಳಿಗೆ ಅವ್ರ ಏಜಿಗೆ ತಕ್ಕಂಗೆ ಪ್ರಮಾಣದಲ್ಲಿ ನೀವು ಸರಿಯಾದ ಕ್ರಮದಲ್ಲಿ ಕೊಡೋದ್ರಿಂದ ಮಕ್ಕಳಲ್ಲಿ ಏಕಾಗ್ರತೆ ಶಕ್ತಿ ತುಂಬ ಚೆನ್ನಾಗಾಗುತ್ತೆ, ಮಕ್ಕಳ ಬುದ್ಧಿಶಕ್ತಿ ಚುರುಕಾಗುತ್ತೆ. ಬಾದಾಮಿ, ಖರ್ಜೂರ, ವಾಲ್ನಟ್ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾಂಬಿನೇಷನ್ ನಾನು ನೋಡಿದ್ದೀನಿ. ಇದನ್ನು ಮಾಡ್ಬೋದು. ಜೊತೆಗೆ ಆತ್ಮೀಯರೇ, ಮಕ್ಕಳ ಏಕಾಗ್ರತೆ ಶಕ್ತಿ, ಜ್ಞಾಪಕ ಶಕ್ತಿ ಚೆನ್ನಾಗಿರ್ಬೇಕಂದ್ರೆ ಮಕ್ಕಳ ಕೈಲಿ ಮೊಬೈಲ್ ಕೊಡಬೇಡಿ. TV, mobile, ಈ ವಿಡಿಯೋ ಗೇಮಿಂದ ಮಕ್ಕಳನ್ನು ದೂರ ಇಡಬೇಕು. ಕೆಲವಾರು ವಿಚಾರಗಳಲ್ಲಿ ನಾವು ಬಹಳ ಸ್ಟ್ರಿಕ್ಟಾಗಿರಬೇಕು ಮಕ್ಕಳ ಜೊತೆಗೆ. ಇಲ್ಲಾಂದರೆ ಮಕ್ಕಳ ಭವಿಷ್ಯವನ್ನು ನಾವೇ ಹಾಳು ಮಾಡ್ದಂಗಾಗುತ್ತೆ. ಮುದ್ದು ಮಾಡೋದ್ರಿಂದ ಅದಕ್ಕೆ ನಿಜವಾದ ಪ್ರೀತಿ ಅನ್ನೋದಿಲ್ಲ. ಆ ಮುಗ್ಧ ಮನಸ್ಸುಗಳನ್ನು ಸರಿಯಾಗಿ ನಾವು ಏನಂತ ಹೇಳಿದ್ರೆ ಸಂಸ್ಕಾರಯುತವಾಗಿ ಬೆಳೆಸೋದ್ರಿಂದ ಮಾತ್ರ ಅದು ನಿಜವಾದ ಪಾಲನೆ ಪೋಷಣೆ ಆಗುತ್ತೆ, ಅದು ನಿಜವಾದ ಪ್ರೀತಿ ಆಗುತ್ತೆ. ಇಲ್ಲಾಂದರೆ ಮಕ್ಕಳ ವ್ಯಾಮೋಹ ಆಗ್ತದೆ. ವ್ಯಾಮೋಹದಿಂದ ಮಕ್ಕಳನ್ನ ಹಾಳು ಮಾಡ್ತೇವೆ ನಾವು. ಮಕ್ಕಳ ಮೇಲೆ ಪ್ರೀತಿ ಇರಬೇಕು, ಸಂಸ್ಕಾರ ಕೊಡಬೇಕು ಮಕ್ಕಳಿಗೆ, ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕು. ಅಂತ ಗುರುಗಳ ಮಾರ್ಗದರ್ಶನವನ್ನು ನೀವು ಹೇಳಬೇಕು, ಶಿಕ್ಷಕರಿಗೆ ಹೇಳಬೇಕು. ಅವ್ರೇನು ತಪ್ಪು ಮಾಡಿದ್ರೆ ಹೊಡ್ರಿ ಅಂತ ಹೇಳಬೇಕು ಶಿಕ್ಷಕರಿಗೆ. ಕೆಲವು ಜನ ಏನು ಮಾಡ್ತಾರೆ, ಶಿಕ್ಷಕರು ಹೊಡೆದ್ರೆ ತಂದೆ ತಾಯಿ ಶಿಕ್ಷಕರನ್ನೇ ಬೇಯಕ್ಕೆ ಹೋಗ್ತಾರೆ. ಹಂಗೆ ಮಾಡಬಾರ್ದು. ಶಿಕ್ಷಕರಿಗೆ ಮಕ್ಕಳನ್ನು ದಂಡಿಸುವ ಹಕ್ಕನ್ನು ಕೊಡಬೇಕು. ಅಂದರೆ ಮಕ್ಕಳು ಚೆನ್ನಾಗಿರ್ತಾರೆ. ಮಕ್ಕಳು ತುಂಬ ಮುದ್ದು ಮಾಡಿ ಬೆಳೆಸಿದ್ರೆ ಭಾಳ ತೊಂದರೆ ಆಗುತ್ತೆ. ಸಣ್ಣ ಪುಟ್ಟದಕ್ಕೂ ಏನು ಮಾಡ್ಕೋತಾವು, ಸೂಸೈಡ್ ಮಾಡ್ಕೋತವೆ. ಯಾವಾಗಲಾದರೂ ತುಂಬ ದಿವಸಗಳವರೆಗೂ ನಾವು ಭಾಳ ಮುದ್ದವಾಗಿ ಬೆಳೆಸಿ ಮುದ್ದಾಗಿ ಬೆಳೆಸಿ ಯಾವತ್ತೋ ಒಂದು ದಿವಸ ಬೈದರೆ ಅವಾಗ ತುಂಬ ಹರ್ಟ್ ಆಗುತ್ತೆ, ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ. ಅಂಥ ತುಂಬ ಕೇಸುಗಳನ್ನು ನಾವು ನೋಡಿದ್ದೀವಿ. ನೇಣಾಕೊಂಡು ಸಣ್ಣ ಸಣ್ಣ ಮಕ್ಕಳು ನೇಣಾಕೊಂಡು ಸಾಯ್ತವೆ. 5-6 ವರ್ಷ 7 ವರ್ಷದ ಮಕ್ಕಳೆಲ್ಲ ವಿಷ ಕುಡಿದು ಸಾಯ್ತವೆ. ಯಾಕೆಂದರೆ ಅವನಷ್ಟು ಮುದ್ದಾಗಿ ಬೆಳೆಸಿರ್ತೇವೆ, ಒಂದ್ಸಲಿ ಬೈದಾಗ ಅದಕ್ಕೆ ತಡ್ಕೊಳ್ಳೋ ಶಕ್ತಿ ಅದರ ಮನಸ್ಥಿತಿ ಇರೋದಿಲ್ಲ, ಮೆದುಳಿನಲ್ಲಿ ಅಷ್ಟೊಂದು ಕ್ರಿಯಾಶಕ್ತಿ ಇರೋದಿಲ್ಲ. ಅಷ್ಟೊಂದು ನಾವು ಪ್ಯಾಂಪರ್ಡಾಗಿ ಮಕ್ಕಳನ್ನ ಬೆಳೆಸೋದು ಭಾಳ ಅಪಾಯಕಾರಿ. ಚೆನ್ನಾಗಿ ಒಳ್ಳೆಯ ಸಂಸ್ಕಾರ ಕೊಡಿ, ಚೆನ್ನಾಗಿ ಬುದ್ಧಿ ನೈತಿಕ ವಿಚಾರಗಳನ್ನ ಹೇಳ್ಕೊಡಿ. ಇದು ಮಕ್ಕಳ ಬುದ್ಧಿಶಕ್ತಿಗೆ ಬಹಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇರ್ತದೆ. ಕಾಯಿಲೆ ಬಂದವರು, ಕಾಯಿಲೆ ಬರಬಾರ್ದನ್ನೋರು ಕೂಡ ಆ ಶಿಬಿರದಲ್ಲಿ ಭಾಗಿಗಳಾಗಿ ಆರೋಗ್ಯವಂತರಾಗಿ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದಿಂದ ನಾವು ಸರಿಪಡಿಸ್ಕೊಳ್ಬೋದು. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೆ ಮಾತ್ರ ಸಾಧ್ಯ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನೆಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.